Audio Jungle. Audio Jungle.
Ballari ಜಿಲ್ಲಾ ಸಂಡೂರು ಪಟ್ಟಣದ ವಾಲ್ಮೀಕಿ ಜಯಂತ್ಯೋತ್ಸವ ಸಂದರ್ಭದಲ್ಲಿ ತಾಲೂಕಾಡಳಿತ, ತಾಲೂಕು ಪಂಚಾಯಿತಿ, ಹಲವಾರು ಇಲಾಖೆಗಳ ಸಹಯೋಗದೊಂದಿಗೆ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಗೆ ತಾಲೂಕು ಕಚೇರಿಯಲ್ಲಿ ಮುಖಂಡರ ಸಭೆಯನ್ನು ಕರೆದು ಸಮಾಜದ ಮುಖಂಡರಿಗೆ ಅಪಮಾನ ಮಾಡಿದ್ದಾರೆ. ಪೂರ್ವಭಾವಿ ಸಭೆಯನ್ನು ನಿಗದಿತ ಸಮಯಕ್ಕೆ ನಡೆಸದೆ, ಮುಖಂಡರು ಸ್ಥಳದಲ್ಲಿ ಕುಳಿತುಕೊಂಡರೂ ಲೆಕ್ಕಿಸದೆ ಮುಖಂಡರನ್ನು ನಿರ್ಲಕ್ಷಿಸಿ ಜನಸ್ಪಂದನೆ ಇಲ್ಲದೆ ವಾಲ್ಮೀಕಿ ಮುಖಂಡರಿಗೆ ಅವಮಾನಿಸಲು ಕಾರಣವೇನು ಎಂದು ತಹಸೀಲ್ದಾರ್ ವಿರುದ್ಧ ಇತ್ತ ವಾಲ್ಮೀಕಿ ಸಮಾಜದ ಮುಖಂಡರು ವಾಲ್ಮೀಕಿ ಸಮುದಾಯ ಭವನದಲ್ಲಿ ಸಭೆ ನಡೆಸಿ ಜಯಂತಿಯನ್ನು ಬಹಿಷ್ಕರಿಸಿದರು.
ತಾಲೂಕು ದಂಡಾಧಿಕಾರಿಗಳು, ಪರಿಶಿಷ್ಟ ಕಲ್ಯಾಣ ವರ್ಗದ ಆಫೀಸರು, ಅವರಿಬ್ಬರು ವರ್ಗಾವಣೆ ಆಗಬೇಕು. ಜೊತೆಗೆ ವರ್ಗಾವಣೆ ಆಗಿಲ್ಲ ಅಂತಂದರೆ ನಮ್ಮದೇ ಸಮಾಜದ ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಅವರ ವಿರುದ್ಧ ಸಹ ನಾವು ಪ್ರತಿಭಟನೆ ಮಾಡೋಕ್ಕೆ ನಾವು ಹೆದರೋದಿಲ್ಲ. ಯಾಕಂದರೆ ನಮ್ಮ ಸಮಾಜದ ST ಕೋಟಾದಡಿ ಗೆದ್ದು ಬಂದಿರತಕ್ಕಂಥ ಸಂಸದರು, ಶಾಸಕರಿದ್ದಾರೆ. ಬಹುಶಃ ನಮ್ಮ ಸಮಾಜಕ್ಕೆ ಇಷ್ಟೆಲ್ಲ ನೋವಾಗಿ ಅವಮರ್ಯಾದೆ ಆದ್ರೂ ಅವರಿಗೆ ನೋವಾಗಿರ್ಲಿಕ್ಕಿಲ್ಲ ಅನಿಸುತ್ತೆ ನನ್ನ ಭಾವನೆ. ಅವರು ಇಷ್ಟೊತ್ತಿಗೆ ಏನಾದರೂ ಒಂದು ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕಾಗಿತ್ತು. ತಾಲೂಕು ದಂಡಕ ಅಧಿಕಾರಿಗಳ ಬಗ್ಗೆ ಅವರು ಯಾವುದೇ ಕ್ರಮ ತಗೊಂಡಿಲ್ಲ. ಹಾಗಾಗಿ ಅವ್ರಿಗೇನು ಅವಮಾನ ಆಗಿಲ್ಲ ಅಂತ ನನ್ನ ಭಾವನೆ. ಅವ್ರಿಗೆ ಅವಮಾನ ಆಗದಿಲ್ದ್ರೂ ಸಮಾಜಕ್ಕೆ, ದೊಡ್ಡ ಸಮಾಜಕ್ಕೆ ಅವಮಾನ ಆಗಿದೆ. ನಾವು ಮುಂದಿನ ದಿನಗಳಲ್ಲಿ ಶಾಸಕರ ವಿರುದ್ಧ, ಸಂಸದರ ವಿರುದ್ಧ ಸಹ ನಾವು ಪ್ರತಿಭಟನೆ ಮಾಡಿ ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆದರೆ ತಾಲೂಕು ಮಟ್ಟದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿಯೇ ವಾಲ್ಮೀಕಿ ಜಯಂತಿಯನ್ನು ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾದ ತಹಸೀಲ್ದಾರ್ ಅನಿಲ್ ಕುಮಾರ್ ಅವರು ಸಂಡೂರು ವಿರಕ್ತ ಮಠದ ಪ್ರಭು ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ತಾಲೂಕು ಕಚೇರಿ ಆವರಣದಲ್ಲಿ ನೆರವೇರಿಸಿದರು. ವಾಲ್ಮೀಕಿ ಸಮಾಜದ ತಾಲೂಕು ಘಟಕದ ಯಾವುದೇ ಪದಾಧಿಕಾರಿಗಳು ಇಲ್ಲದೆ ತಾಲೂಕು ಮಟ್ಟದ ಜಯಂತಿ ವ್ಯವಸ್ಥಿತವಾಗಿ ಅರ್ಥಪೂರ್ಣವಾಗಿ ನೆರವೇರಿದ್ದು ಬಹು ವಿಶೇಷವಾಗಿ ಕಂಡುಬಂತು.
ನಾವು ಇವತ್ತಿನ ದಿನ ಮಹರ್ಷಿ ವಾಲ್ಮೀಕಿಯವರ ಜಯಂತ್ಯೋತ್ಸವವನ್ನು ತಾಲೂಕು ಮಟ್ಟದ ತಾಲೂಕು ಆಡಳಿತ ವತಿಯಿಂದ ನಾವು ಇವತ್ತಿನ ದಿನ ಆಚರಣೆ ಮಾಡ್ತಾ ಇದ್ದೀವಿ. ವಾಲ್ಮೀಕಿ ಅವರ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟು ಶ್ರೇಷ್ಠ ಪುರುಷರವರು. ನಮಗೆ ದಿನ ರಾಮಾಯಣವನ್ನ ಏನ್ ನಾವು ಜಪಿಸ್ತೀವಿ, ಓದ್ತೀವಿ, ಅದನ್ನ ಬರೆದುಕೊಟ್ಟಂತಹ ಮಹನೀಯರು ಇವರು. ಇವರ ಮೂಲ ಹೆಸರು ರತ್ನಾಕರ ಅಂತ. ಇವರು ನಾರದ ಮುನಿಯವರಿಂದ ಮನ ಪರಿವರ್ತನೆಗೊಂಡು ಒಂದು ದೇವರಲ್ಲಿ ತಪಸ್ಸು ಮಾಡ್ತಾ ಕೂತಾಗ ಸುತ್ತ ಹುತ್ತು ಬೆಳೀತು. ಹಾಗಾಗಿ ವಾಲ್ಮೀಕಿ ಅಂತ ಹೆಸರು ಬಂದಂತ ಪ್ರತೀತಿ ಇದೆ. ತ್ರೇತಾಯುಗದಲ್ಲಿ ಜನಿಸಿರುವಂತ ಒಂದು ಮಾಹಿತಿಯು ಸಹ ಇದೆ. ಇವರು ನಮಗೆ ಕೊಟ್ಟಂತ ಮೌಲ್ಯಗಳು ನಮಗೆ ಇವತ್ತಿನ ದಿನ ಪ್ರಸ್ತುತ. ಇವರು ಹಾಕೊಟ್ಟಂತ ದಾರಿಯಲ್ಲಿ ನಾವು ಇವತ್ತಿನ ದಿನ ನಮ್ಮ ಸಮಾಜ ನಡಿಬೇಕು. ರಾಮಾಯಣದಲ್ಲಿ ಇರ್ತಕ್ಕಂಥ ಅಂಶಗಳು ಏನಿದಾವೆ, ಅಲ್ಲಿ ಇರ್ತಕ್ಕಂಥ ಕರ್ತವ್ಯ ಪ್ರಜ್ಞೆ, ಅಲ್ಲಿ ರಾಮಾಯಣದಲ್ಲಿ ಕೊಟ್ಟಿರ್ತಕ್ಕಂಥ ನಮಗೆ ಮೌಲ್ಯಗಳು, ನಾವೆಲ್ಲವನ್ನ ಇವತ್ತಿನ ದಿನ ಪಾಲಿಸಿ ಅವನ್ನ ಅನುಸರಿಸಿ ನಡಿಬೇಕಾದಂಥ ದಿನಗಳು ನಮ್ಮಲ್ಲಿ ಇವೆ.
ಇವತ್ತ ಇಡೀ ದೇಶಾದ್ಯಂತನ ಈ ವಾಲ್ಮೀಕಿ ಜಯಂತಿಯನ್ನು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡ್ತಾರೆ. ಕಾರಣ ಇಷ್ಟೇ, ರಾಮಾಯಣದ ಕರ್ತೃ ಶ್ರೀ ಮಹರ್ಷಿ ವಾಲ್ಮೀಕಿ. ಅಂದ್ರೆ ನಾವು ಇವತ್ತು ಬದುಕ್ತಕ್ಕಂಥ ಬದುಕು ಆ ರಾಮನ ಆದರ್ಶ, ಆ ಜಗತ್ತಿಗೆ ರಾಮನ ಆದರ್ಶವನ್ನು ತಿಳಿಸಿಕೊಟ್ಟಂತ ಪೂಜ್ಯ ಮಾನ್ಯರು ಯಾರಂದ್ರೆ ನಮ್ಮ ಮಹರ್ಷಿ ವಾಲ್ಮೀಕಿಗಳು. ಅವರು ಆದಿಕವಿ, ಪ್ರಾತಸ್ಮರಣೀಯರು. ಅವರನ್ನು ಎಷ್ಟು ಕೊಂಡಾಡಿದರೂ ಕೂಡ ಕಡಿಮೆನೆ. ಅವರನ್ನ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮನದಲ್ಲಿ ಸ್ಮರಿಸುತ್ತಾ ನಾವು ಕೂಡ ಅವರಂತೆ ಅವರು ಹಾಕಿಕೊಟ್ಟಂತ, ಪೂಜ್ಯರು ಹಾಕಿಕೊಟ್ಟಂತ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ಕೂಡ ನಡೆಯೋಣ ಅಂತ ಹೇಳ್ತಾ, ನಮ್ಮ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಮ್ದು ಅತ್ಯಂತ ಚಿಕ್ಕ ಇಲಾಖೆ. ನಾವು ಸಿಬ್ಬಂದಿ ಇರ್ತಕ್ಕಂಥದ್ದು ಕೇವಲ ಒಂದು 5 ಜನ ಅಷ್ಟೇ, ಬೆರಳೆಣಿಕೆ ಅಷ್ಟು ಜನ ನಾವು ಇದ್ರಲ್ಲಿ ನಮ್ಗೆ ಇಂಥ ಒಂದು ಯಶಸ್ವಿ ಕಾರ್ಯಕ್ರಮ ಮಾಡಕ ನಮ್ಮ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತ್ ಅವರು, ನಮ್ಮ ಎಲ್ಲ ಇಲಾಖೆಯವರು ನಮ್ಮ ಬೆನ್ನೆಲುಬಾಗಿ ನಿಂತಾರ. ನಿಜವಾಗ್ಲೂ ಖುಷಿ ಆಗತ್ತೆ ನಮ್ಗೆ. ಇದ್ರೊಟ್ಟಿಗೆ ನಮ್ಮ ಇಲಾಖೆಯ ಸಾಧನೆಗಳನ್ನ ಒಂದ್ ಎರಡನ್ನ ನಾ ನಿಮ್ ಜೊತೆ ಹಂಚ್ಕೋಬೇಕಂತಂದು ಆಸೆ ಪಡ್ತೀನಿ ನಾನು. ಯಾಕಪ್ಪ ಅಂದ್ರೆ ಈಗ 2021-22ರಲ್ಲಿ ಪ್ರತಿಷ್ಠಿತ ಶಾಲೆ ಅಂತ ಆಯ್ಕೆ ಮಾಡ್ತಾರೆ ನಮ್ಮ ಇಲಾಖೆಯಿಂದ ಮಕ್ಕಳನ್ನ. ಅಂದ್ರೆ ಅದಕ್ಕೆ ಸರ್ಕಾರ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ 75ರಿಂದ 1 ಲಕ್ಷ ರೂಪಾಯಿ ಖರ್ಚು ಮಾಡುತ್ತೆ. ನಮ್ಮ ಸಂಡೂರು ತಾಲೂಕಿನಿಂದ ಕೇವಲ 3-4 ಜನ ಮಕ್ಕಳು ಮಾತ್ರ ಆಯ್ಕೆ ಆಗ್ತಿದ್ರು. ನಾವು ನಮ್ಮ ಹಿಂದಿರ್ತಕ್ಕಂಥ ರವಿ ಸರ್ ಹೋಗಿ ಮಾನ್ಯ ತುಕಾರಾಮ್ ಸಾಹೇಬರಿಗೆ ವಿನಂತಿ ಮಾಡಿದೆವು, ಸರ್ ನಮ್ದು ಪರಿಶಿಷ್ಟ ಪಂಗಡ ಜಾತಿ ಜನನ ಅತಿ ಹೈಯೆಸ್ಟ್ ಇರೋದು ಬಳ್ಳಾರಿ ಜಿಲ್ಲೆ ಒಳಗ, ಅದಕ್ಕೆ ದಯವಿಟ್ಟು ಇಡೀ ಜಿಲ್ಲೆಗೆ 30 ಸೀಟ್ ಸಾಕಾಗುದಿಲ್ಲ, ಅದನ್ನ 100ಕ್ಕೆ ಹೆಚ್ಚಿಸ್ಬೇಕಂದಾಗ ನಮ್ಮ ತುಕಾರಾಮ್ ಸಾಹೇಬರು ಇಮಿಡಿಯೇಟ್ ಅದನ್ನ ಬೆಂಗಳೂರಲ್ಲಿ ಮಾನ್ಯ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದಂಥ ನಾಗೇಂದ್ರ ಸರ್ ಅವ್ರ ಜೊತೆ ಮಾತಾಡಿ 100ಕ್ಕೆ ಅದನ್ನ ಸೀಟನ್ನು ಹೆಚ್ಚಿಗೆ ಮಾಡಿದ್ರು ನಮ್ಮ ಬಳ್ಳಾರಿ ಜಿಲ್ಲೆಗೆ ವಿಶೇಷವಾಗಿ. ಅದರ ಪ್ರಯುಕ್ತ 2023ರಲ್ಲಿ ನಮ್ಮ ತಾಲೂಕಿನಿಂದ 17 ಜನ ವಿದ್ಯಾರ್ಥಿಗಳು ಪ್ರತಿಷ್ಠಿತ ಶಾಲೆಗೆ ಆಯ್ಕೆಯಾದರು. 2024ರೊಳಗೆ 21 ಜನ ಆದರು. ಈ ವರ್ಷ 25ರಲ್ಲಿ 34 ವಿದ್ಯಾರ್ಥಿಗಳು ಆಯ್ಕೆಯಾಗ್ಯಾರ. ಹೆಮ್ಮೆಯ ವಿಷಯ ಇದು.